2019ರಲ್ಲಿ ಲೋಕಸಭಾ ಚುನಾವಣೆಯ ಒಂದು ಸಂದರ್ಭದಲ್ಲಿ, 18ರ ಸಂದರ್ಭದಲ್ಲಿ ತಾವೆಲ್ಲರೂ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಶಾಸಕರುಗಳಿಗೆ ಅತಿ ಹೆಚ್ಚು ಪ್ರಚಂಡ ಬಹುಮತವನ್ನು ತಾವೆಲ್ಲ ಕೊಟ್ಟಿದ್ರಿ. ಅದಕ್ಕೆ ಮೂಲ ಉದ್ದೇಶ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ್ರೆ ರೈತರ ಸಾಲವನ್ನ ಮನ್ನಾ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದಾರೆ. ರೈತರ ಮಗಂಗೆ ನಾವೆಲ್ಲರೂ ಬೆಂಬಂತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ತಂದೆ ತಾಯಂದ್ರುಗಳು 18ರಲ್ಲಿ 7ಕ್ಕೆ 7 ಅಂದ್ರೆ ಇಲ್ಲಿ ಸಾರಾ ಮಹೇಶಣ್ಣವರು ಇದ್ದಾರೆ. ಸುಮಾರು 8 ವಿಧಾನಸಭಾ ಕ್ಷೇತ್ರದ ಒಂದು ಗೆಲುವಿಗೆ ಅತ್ಯಂತ ಪ್ರಚಂಡವಾದಂತ ಒಂದು ಬಹುಮತವನ್ನ ತಾವೆಲ್ಲರೂ ಕೊಟ್ಟಂತ ಮಹಾಜನತೆ ಅಣ್ಣ. ನಾನಿವತ್ತು ನೆನೆಸ್ಕೊಳ್ಬೇಕಾಗ್ತದೆ, 2018ರಲ್ಲಿ ಇದೇ ಕಾಂಗ್ರೆಸ್ ಪಕ್ಷದವರು ಕುಮಾರಣ್ಣ ಅವ್ರಿಗೆ 37 ಸ್ಥಾನಗಳು ಬಂದಂತ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಯಾರ ಮನೆ ಬಾಗಿಲಿಗೂ ಹೋಗ್ಲಿಲ್ಲ. ಕಾಂಗ್ರೆಸ್ ಪಕ್ಷದ ದೆಹಲಿಯ ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು ಕುಮಾರಣ್ಣನ ಹತ್ರ ಬರ್ತಾರೆ. ಕುಮಾರಣ್ಣನಿಗೆ ಹೇಳ್ತಾರೆ, ಕುಮಾರಣ್ಣ, 5 ವರ್ಷಗಳ ಕಾಲ ನಿಮ್ಗೆ ಈ ರಾಜ್ಯವನ್ನು ಆಡಳಿತ ಮಾಡಲಿಕ್ಕೆ ಸಂಪೂರ್ಣವಾಗಿ ನಾವು ಎಲ್ಲಾ ರೀತಿಯಾದಂಥ ಸಹಕಾರ ಕೊಡ್ತೇವೆ, ದಯಮಾಡಿ ನೀವು ಕಾಂಗ್ರೆಸ್ ಪಕ್ಷದ ಜೊತೆನೆ ಇವತ್ತು ಸರ್ಕಾರವನ್ನ ರಚನೆ ಮಾಡಬೇಕು ಅಂತಾರೆ. ಭಾರತೀಯ ಜನತಾ ಪಾರ್ಟಿಯವರು ಕೂಡ ಆ ಒಂದು ಸಂದರ್ಭದಲ್ಲಿ ಕುಮಾರಣ್ಣನಿಗೆ ಬೆಂಬಲವನ್ನು ಸೂಚಿಸಲಿಕ್ಕೆ ತಯಾರಿದ್ರು. ಆದ್ರೆ ಕುಮಾರಣ್ಣವರು ಏನು ಪಕ್ಷದ ವರಿಷ್ಠರು, ದೇವೇಗೌಡರು ಸಾಹೇಬರು ಜಾತ್ಯತೀತ ಅಂತಕ್ಕಂಥ ಒಂದು ಸಿದ್ಧಾಂತ ಮೇಲೆ ಈ ಪಕ್ಷವನ್ನ ಕಟ್ಟಿದ್ದಾರೆ. ಈ ವಯಸ್ಸಿನಲ್ಲಿ ದೇವೇಗೌಡರು ಸಾಹೇಬರಿಗೆ ಮನಸ್ಸಿಗೆ ನೋವನ್ನ ಉಂಟು ಮಾಡಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ದೇವೇಗೌಡರು ಸಾಹೇಬರು ಎಲ್ಲಿ ನೋವು ಪಟ್ಕೊಳ್ತಾರೋ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಜೊತೆ ಇವತ್ತು ಸರ್ಕಾರವನ್ನ ರಚನೆ ಮಾಡ್ತಾರೆ.